ಅಲ್ಲ, ಕರೆಂಟ್ ಇಲ್ಲ ಏನು ಊರಾಗ ಇಲ್ಲ, ನಮ್ಮ ಮನ್ಯಾಗ ಇಲ್ಲ, ಏನು ಮೋಟ್ರದಾಗ ಫಾಲ್ಟ್ ಆಯ್ತು ಏನೋ ಅರ್ಥನೇ ಆಗವಲ್ತಲ್ಲ. ಇವಾರ ಹೋಗ್ಯಾನ, ಒಂದ್ ಮುಂಜಾನೆ ಹೋಗ್ಯಾನ ಸೈರ ತಿರ್ಗಾಡ್ಕೋತ ಸೈರೆ ಆಗ್ಯಾನ. ಮನೆ ಲೈಟ್ ನೋಡೋದಿಲ್ಲ, ಏನೂ ಇಲ್ಲ. ಮನ್ಯಾಗ ಒಂದ್ ಹನಿ ನೀರಿಲ್ಲ, ಹೊಲ್ದಾಗ ಸುದಾಕ ನೀರಿಲ್ಲ, ಗೊತ್ತಾಗಲ್ಲ. ಅವ್ ಬರ್ಲಿ, ಎಲ್ಲಿ ಹೋಗ್ಯಾನ ತಿರ್ಗಾಡ್ಕೋತ.
ಏ ಏ ಏ ನೀನವ್ನ ಅಲ್ಲೇನು ಸಾಕ್ ಹೊಂಟೇನ? ಕರೆಂಟ್ ಗಿರೆಂಟ್ ಹಿಡ್ದು ಹೊಂಟೆ, ಹಿಡ್ದೆ ಅಂದ್ರೆ ಏನಾಗೋದದ? ಮೋದಿ ಶೆಟ್ಟದು.
ನಿಮ್ಮಂತರ ಕಟ್ಕೊಳ್ಳೋದೇನದ, ಕರೆಂಟ್ ಹಿಡಿಯೋದು ಎರಡು ಒಂದೇ ಅದಾವ.
ಯಾಕ, ಏನಾಗ್ಯದ?
ಏನಾರ ಮನ್ಯಾಗ ಒಂದ್ ಹನಿ ನೀರಿಲ್ಲ, ಮಕ್ಳು ಮುಕ್ಳಿ ತಗೋಕ್ ನೀರಿಲ್ಲ, ಹೋಗಿ ಸೈರ ತಿರ್ಗಾಡ್ಕೊತ ಹೋಗ್ಬಿಟ್ರಿ.
ಹ್ಮ್ ಅಲ್ಲ ಅಲ್ಲ ನಾ ಶಾಲೆ ತಿರ್ಗಾಡೋದ್ ನೋಡಕ್ ಬಂದಿದ್ದೇನಿ.
ಮನ್ಯಾಗ ನೀರ್ ಅದಾವು. ಮತ್ತ ಈಗ ಗೊತ್ತಾಯ್ತು, ಏನ್ ಕೆಲ್ಸ ಮಾಡ್ತೀರಿ? ಏನ್ ಮಾಡ್ತೀರಿ ಕೆಲ್ಸ? ನೀವ್ ನೋಡೋಣ ಮ- ಎಲ್ಲ ಹೇಳ್ಬೇಕು.
ಏನ್ ಮಾಡ್ತಿ? ನಿನ್ ಬಂದ್ ಎಲ್ಲಾ ಹೇಳ. ಏ ನಿನ್ ಮುಂದೆ ನೋಡ್ಕೋತ್ ಕೂಡ ನಿನಗ.
ಆ
ಹಾ, ನಿನ್ ಮುಂದೆ ನೋಡ್ಕೋತ್ ಕೂತ್ರ ನಾನ್ ಹೊಟ್ಟೆ ತುಂಬಬೇಕಲ್ಲ.
ಅದೇ ಕಟ್ಕೊಂಡಿದಿ, ನಾನ್ ಮುಂದ್ ನೋಡ್ಲಾರ ಹಿಂದ್ ನೋಡ್ಬೇಕತ್ತೇನ?
ಏ ಏನ್ ಮ- ಮುಂದೆ ನಿನ್ ಮುಂದೆ ಕೊಡ್ಬೇಕನ್ನಂಗಾತು.
ನಾನ್ ಮುಂದೆ ಕುಂದ್ರದಿಲ್ಲ.
ಹ್ಮ್
ಮನೆ ನೀರ್ ಅವೆ ನಿಲ್ಲು, ಮನೆ ನೀ ಕುಡ್ಲಿಕ್ ಹತ್ತಾವಿಲ್ಲ, ಮಕ್ಕಳ ಮರಿ ಅವ.
ಹ್ಮ್ ನಿನ್ ಮುಂದೆ ಕೂತಾರ ಹೊಟ್ಟಿಗೆ ಏನ್ ಚಾವಲ್ತಿತ್ತೇನು?
ಏನ್ ಏನ್ ಮಾಡ್ತಿ ಹೊಟ್ಟಿಗೆ?
ಹ್ಮ್
ಮುಂಜಾಡ್ದು ಅದು ಬಂದ್ ಆರ್ಕೋನ.
ಏನಾಗ್ಯದ ಅದಕ್ಕ? ನೀ ಯಾಕ ಅಲ್ಲಿ ಕೈ ಆಡ್ಸಾಕತ್ತಿ?
ಏನಾಗೈತೆ?
ಎಲ್ಲಾ ವಯರ್ ಹುಚ್ಚ ಹೋಗೋದಿಲ್ಲ. ಏನಾಗ್ಯದ ದಾಡಿ ನೋಡಿಗ ಎಲ್ಲಾ ವಯರ ನಿನ್ಗೆ ಯಾರ್ ಕಾರ್ಬಾರ್ ಮಾಡತ್ತಾರ?
ಯಾರೋ ಕರ್ಬತ್ತ ನೀರಿಲ್ಲ ಮನ್ಯಾಗ ಏನ್ ಮಾಡೋದು?
ಅಲ್ಲ, ನೀನ್ ಅವ್ನ ಇರಕ್ ಹೋಗ್ಬೇಕು. ಎದಿ ಶೆಟ್ಟದೆ ಅಂದ್ರ ನನ್ ಗತಿ ಏನು?
ಮತ್ ನಿಮ್ಗಾರ ಚಲೋ ಆತದಲ್ಲ, ಬರೀ ಡೈವರ್ಸ್ ಕೊಡು ಡೈವರ್ಸ್ ಕೊಡು ಅತ್ತಿ. ಮತ್ ಈಗ ಹಿಂಗಾಗ್ಯಾರ ನಿಮ್ಗ ಚಲೋ ಅಲ್ಲಿ.
ಅದೇ ರೈತ್ ಬಿಡು. ನೀ ಹೋದೆ ಅಂದ್ರ ಬಾ ಖುಷಿ ಆಕಿನ್ನ.
ಮ ಎಷ್ಟ್ ಖುಷಿ ಆತ ನೋಡು, ಏ, ಎಷ್ಟ್ ಖುಷಿ ಅದ ಹಿಗ್ಗ ಬಿಟ್ಟ
ಹಾ, ಬರೇ ತಲ್ಯಾಗ ನೂರ ಎಂಟು ಬರೇ ಇಂಥವೇ ಹೊತ್ತೊಂದ್ ಅಡ್ಡಾಡು.
ನೋಡು. ಈ ಸಲ ಕರೆಕ್ಟ್, ಈ ಸಲ ಕರೆಂಟ್ ಹಾಕು, ನೀರಿಲ್ಲ ಮನ್ಯಾಗ.
ಈಗ ಏನಾಯ್ತು ಹೇಳಿ ಈಗ. ಹ್ಮ್ ನನ್ನ ಕರೆಂಟ್ ಹಾಕಕ್ ಬರಂಗಿಲ್ಲ.
ಹಾ. ಹಾ, ಮತ್ತ
ಹೋಗಿ ಕೇಸಿನ ಮೇಸ್ತ್ರಿ ಕರ್ಕೊಂಡ್ ಬರ್ತೀನಿ. ಏನ ನೀ ನೀ ನನಗ್ ಅಡ್ಗಿ ಮಾಡು, ಊಟ ಮಾಡಿ ಮತ್ ನಾ ಹೋಗ್ಬೇಕು.
ನೀರೇ ಇಲ್ಲ, ಅಡಿಗೆ ಏನ್ ಮಾಡ ಹಾಕ್ಲಿ?
ಹಾ, ಅಡಿಗೆ ಮಾಡಾಕು ನಿನ್ ನೀರಿಲ್ಲ.
ನೀರೇ ಇಲ್ಲ, ಅಡಿಗೆ ಏನ್ ಮಾಡ ಹಾಕ್ಲಿ? ಏನೋ ಒಂದ್ ಹನಿ ಮುಕ್ಕಳಿ ತೊಳ್ಕೊಂಡ್ ನೀರಿಲ್ಲ, ಏನ ಅಡಿಗೆ ಮಾಡಕ್ ನೀರ್ ಇರ್ತಾವು? ಒಂದ್ ಹನಿ ನೀರಿಲ್ಲ.
ಹಾ,
ಹಾ, ಲೈಟ್ ಹೋತತ್ರ ಕನ್ಸಿನ್ಸಿ ಬೀಳ್ತ ಏನು? ಹಾ,
ಅಟ್ಟು ಖಬರಿಲ್ಲ ನಿನ್ ಮನ್ಯಾಗ. ಮನ್ಯಾಗ ಎಷ್ಟ್ ನೀರ್ ಅದಾವ, ಏನ್ ಅದಾವ?
ನಿನ್ನ ಗಣಸಾಗಿಂತ ಗಣಸಾಗಿ ಗಣಸ ಖಬರ್ ಇಲ್ಲ, ಲೈಟ್ ಆವೇನಿಲ್ಲ, ಕರೆಂಟ್ ಅವಲ್ಲ ಮನ್ಯಾಗ.
ಏ ನೀ ಮಾತ್ ಮಾತ್ ಎತ್ತದ್ರ ಹರಿಗ್ಯಾಡಕ್ ಹೊಂಟಿ, ಸೊರಗ್ಯಾಡಕ್ ಹೊಂಟಿ, ಗಂಡಸ ನಿನ್ಗ ಇದು ಇಲ್ಲ. ಅದು ನನಗ್ ನೀ ಏನು ಹೇಳ್ಬೇಡ. ನಿನಗ್ ಮನ್ಯಾಗ ಎದಕ್ ಬಿಟ್ಟಿನಿ? ಹೊಲ ನೋಡ್ಕೋ, ಮನಿ ನೋಡ್ಕೋ, ಉಳಿದ ಕೆಲ್ಸನ ನೋಡ್ಕೋತೀನಿ ತಿಳಿನಿಲ್ಲ.
ಉಳ್ದಿ ಏನ್ ಕೆಲ್ಸ ಮಾಡ್ತೀನಿ ಹೇಳು?
ಹೊರಗಿನ ಕೆಲಸ ಏನು ಇರಂಗಿಲ್ಲ.
ಏನದಾವ್ ನಿನ್ ಕೆಲ್ಸ ಬಿಟ್ಟು?
ಎಲ್ಲ ನಿನ್ ಮುಂದೆ ಹೇಳಿ ಹೇಳಿ ಬಿಚ್ಚ ಹೇಳ್ಬೇಕೇನು?
ಎಲ್ಲ ಹೇಳಬೇಕು ಕಟ್ಕೊಂಡಿ ಅದಕ್ಕ.
ನಾ ಹೇಳಂಗಿಲ್ಲ ನೋಡು, ಹೇಳಂಗಿಲ್ಲ.
ಯಾಕೆ ಹೇಳಲ್ಲ? ಇಲ್ಲಂದ್ರ ನಿಂಗೆ ಏನೇ ಇರಲ್ಲ.
ಆಯ್ತ್ ಹೋಗು ನೋಡೋಣ.
ಎಲ್ಲೋಲಿ ಎಲ್ಲೋಲಿ
ಹಾ, ಮತ್ ಹೋಗಿ ಏನು ಇರಂಗಿಲ್ಲ ಅಂದಲ್ಲ, ಮತ್ ಬಿಡು ಹೋಗು.
ಎಲ್ಲೋಲಿ
ಯಾಂಪ್ ಪರ್ಕೊಂಡ್ ಹೋಗು, ನನ್ ಬಾ ಖುಷಿ ಆಕತ್ ನೀ ಹೋದ್ರ.
ಯಾರ ಕಾಲ ಹೋಗ್ಲಿ?
ಇಡೀ ಕರೆಂಟ್ ಕೊಡೇನು ಕೈಯಾಗ?
ಎದಕ್ಕ?
ಹ್ಮ್ ಹಿಡ್ಯಾಕ್ ಹೊಂಟಿದ್ದಿಲ್ಲ, ಅಗತ್ ಬಿಡಿಸಿಲ್ಲ, ಅದೇ ತಪ್ಪ.
ಯಾಕ್ ಬಿಡಿಸಿ? ನಾ ಕರೆಕ್ಟ್ ಹಾಕಕ್ ಹೋಗಿನಿ ಹಿಡ್ಯಾಕ್. ನಿನ್ ಇನ್ನ ಕೊಂದು ನಾ ಸಾಯ್ತೀನಿ. ನಾ ಸಾಯ್ಕಿತ ಮುಂಚೆ ನಿನಗ್ ಎಸ್ಕಲ್ ಜೀವಂತ ಇಡಲ್ಲ.
ನನ್ ನನಗ್ ಕೊಲ್ಲೋರ್ ಬಾಳ ಮಂದಿ ಅದಾರ. ಈಗ ಒಂದ್ ಕೆಲ್ಸ ಮಾಡು, ಸಾಲಿದಿಂದ ಹುಡುಗರು ಬರ್ತಾವ, ಅವಕ್ ಮುಕುಳಿ ತಕೊಳಕ್ ನೀರಿಲ್ಲ ಅದಂಗ ಮಾಡಿ ಇಡ್ತಿ.
ಹಾ, ಏನ್ ಮಾಡ್ಲಿ? ಹಾ.
ಏನ ನಾ ಹೋಗಿ ಮೇಸ್ತ್ರಿ ಕರ್ಕೊಂಡ್ ಬರ್ತೀನಿ. ಏ ಮೈ ಮೇಲೆ ಎಂಟ್ರಿ ಗಿರ್ನಿ ಹೋಗದಿ ತಿನ್ನ ನೋನ.
ಮತ್ ಏನ್ ಮಾಡ್ಬೇಕು?
ಚಲೋ ಪ್ಯಾಂಟ್ ಶರ್ಟ್ ಅದಾವ.
ಏನ್ ಮಾಡ್ಬೇಕು ನೋಡು.
ನೋಡು, ಇಲ್ಲೆಲ್ಲರ ಸುಂಬ ಸಿಡಿತೆ ನೋಡು ವರ್ಸು.
ಯಾಕ ವರ್ಷ ವರ್ಷ ಕಾಲ್ ಹತ್ತ ನೋಡು ವರ್ಷ.
ನಾವ್ ಮೈ ಮೇಲೆ ಸಿಂತಿ ಕಬರ್ಗೆ ದಾಟಿ ನೋಡು. ಗಂಡನು ಕಿಮ್ಮತ್ತಿಲ್ಲ ನೋಡು.
ನೋಡು, ಎಲ್ಲಿ ಹೋಗ್ಬೇಡ್ರಿ ಪೈಲ ಇಲ್ಲಿ ಬರ್ರಿ, ಇಲ್ಲ ಹಾಕ್ಬರ್ತೀನಿ.
ನೀ ಅದೇನೇ ಹೇಳ್ಬೇಡ, ನಾ ಮೇಸ್ತ್ರಿ ಕರ್ಕೊಂಡ್ ಬರ್ತೀನಿ, ಮಾಡ್ತೀನಿ.
ಯಾವ್ದು ಮೇಸ್ತ್ರಿ?
ಆ
ನೀ ಗಂಡಸರ್ ಹೌದೇನಲ್ಲ?
ಕೆಲ್ಸ ಮಾಡಂದಿಲ್ಲಿ ಮತ್ ಗಣಸದೀನಿ ನಾ, ಕರೆಂಟ್ ಹಿಡಿಯಂಗಿಲ್ಲ.
ನೀ ಗಂಡಸ ಹೌದೇನಲ್ಲ? ಮತ್ ಕೆಲ್ಸ ಏನ್ ಮಾಡ್ತಿ? ಒಟ್ಬಿ ಎಲ್ಲ ಅವ್ರಿಗೆ ಹೇಳ್ತಾ ಇವ್ರಿಗೆ ಹೇಳ್ತಾ
ಇರಕಿ ನಾ ನಿನಗ ಅಲ್ಲೇ ನಾ ಇರಕಿ ನಾ ಒಬ್ಬ ಒಂದಿನಿ ನಿನಗ. ನಾ ಹಿಡಿದು ನಾ ಟಪಕ್ಕ ತಾರ್ದೆ ಅಂದ್ರ ನೀ ಒಬ್ಬಾಕಿ ಇದಾಕೆಲ್ಲ, ಅದಕ್ಕೆ ಕೇಳಾಕತ್ತೀನಿ.
ಒಳ್ಳೇದಾಗ್ತದೇನ? ಒಳ್ಳೇದಾಗ್ತದೇನ? ಹಾ
ಹಾ, ನನಗ್ ನೀವು ಹೋದ್ರ ಒಳ್ಳೇದಾಕದ, ನಾ ಹೋದ್ರ ನಿನಗ್ ಒಳ್ಳೇದಾಕದ.
ಹಾ ಬರೋರ್ ಕರ್ಕೊಂಡ್ ಹೋಗ್ರಿ, ಬರ ಮಾತೆ.
ಬರೀ ಇದೇ ಅನ್ಕೋತ್ ಕೊಡುದಾಯ್ತು. ಮೇಸ್ತ್ರಿ ನೋಡಿ ಬರ್ತೀನಿ ಒಂದ್ ಜರ, ಏನನ್ ಮಾಡು ನೋಡ್ ಮೇಸ್ತ್ರಿ. ನಾನ್ ಹೆಂಡತಿ ಹುಡುಗರ್ಗಿ ಮುಕುಳಿ ತಕೊಳಕ್ ನೀರೆಲ್ಲ ತೊಯ್ಕೊಳಕತ್ತಾವ ಒಂದ್ ಸೌನ ಮುಂಜಾನೆಡ್ದು. ಈಗ ಇಲ್ಲಿ ಇದು ವಯರ್ ಹುಚ್ಚದಂಗ ಆಗ್ಯತ್ತ. ಏ
ಹಾ ಹಾ ಇಲ್ಲ, ವೈರ್ ಹುಚ್ಚಿದಂದ್ರಿ ಅದಕ್ಕೆ ಫಿಟ್ಟಿಂಗ್ ಮಾಡಕ್.
ಏನ್ರಿ ವಾ?
ಮಬ್ಬಿಗೆ ಬಂದೇನು ಹೋಕಿ ನಾನು ಹೇಳ್ತದ
ಹೆಂಗ್ರಿ ಅದೇ ವೈರ್ ಹುಚ್ಚಿದಂದ್ರಲ್ಲ ನೀವು, ಅದನ್ನ ಜರ ಜಾಯಿಂಟ್ ಮಾಡ್ಬೇಕಂತ ಅಂದ್ರ ನಾವು.
ಅಲ್ಲಿ ವಯರ್ ಅದ ನಿನಗ ಕಣ್ ಕಾಣತ್ತ?
ಇಲ್ಲ ಮತ್ತ ಇಲ್ಲ.
ಚಸ್ಮಾ ತೆಗಿ ತೆಗಿ, ಕಣ್ ಕಾಣ್ತಾವಿಲ್ಲ?
ಹಾ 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 ಈಗ ಕಾಣ್ತಿ, ಇಲ್ಲಿ ಐತಿ.
ನಿನ್ ಕಣ್ಣಿಗೆ ಹೆಂಗ್ ಕಾಣಿಸ್ ಇಲ್ಲ,
ಬಾರೋ ನಿನ್ನ ಬಾಯ್ಲಿ.
ಇಲ್ಲಿ ಐತಿ.
ನಿನ್ ಕಣ್ಣಿಗೆ ಹೆಂಗ್ ಕಾಣಿಸ್ತೀನಿ?
ಇಲ್ಲ ಅಂದ್ರೆ ವೈರ್, ಈ ವೈರ್ ಇಲ್ಲಿ ಕಾಣ್ಲಾತಿದ್ರಿ, ಡೈರೆಕ್ಷನ್ ಅಲ್ಲಿ ಐತೆ ಅನ್ನೋದು ನಮ್ಗೆ ಗೊತ್ತಿತ್ತು.
ಡಬ್ಬ ಕಾಣಿಸ್ಲತ್ತೀನಿ.
ಅಲ್ಲೋ ಮನುಷ್ಯರ ಯಾರು, ಕರೆಂಟ್ ಯಾರು, ನಿನ್ಗೆ ಏನು ಗೊತ್ತಾಗಲ್ಲ ಏನ?
ಇಲ್ಲ ಅಂದ್ರೆ ವೈರ್ ನಮ್ಗೆ ಇಲ್ಲಿ
ಮಾಪಿ ಮೇಸ್ತ್ರಿನ ಅಣ್ಣ ನೀವ.
ನೀವೇ ಶಾಣೆ ಇದ್ರ ನೀವ್ ಕರ್ಕೊಂಡ್ ಬಂದ್ರ ಬಿ ಹಂಗಿರೋರು.
ಡಿಸೈನ್ ಅರ್ಬಿ
ಮತ್ತ ಅರ್ಜೆಂಟ್ ಅರ್ಜೆಂಟ್ ಅಂತ ಬಡ್ಕೊಳಕತ್ತಿ, ಇದ್ದ ಕರ್ಕೊಂಡ್ ಬಂದಿದಿ.
ಅದಿಲ್ರಿ, ಆದ್ರ ನನಗೆ ವೈರ್ ಇಲ್ಲೇ ಕಾಣಿಸ್ಲಾತಿದ್ರಿ.
ಯಾರ ನನ್ ಮೈಯ ಮಾವ ಯಾರ್ ಕಾಣಿಸ್ತದ?
ಹ್ಞೂ ಹ್ಞೂ ವೈರ್.
ನಿನ್ ಕಣ್ಣಿಗೆ ನಾ ಹೆಂಗ್ ಕಾಣ್ಲತ್ತೀನಿ? ಆ ಇದು ಕರೆಂಟ್ ಡಬ್ಬ ಕಾಣಿಸ್ಲತ್ತೀನಿ? ಡಬ್ಬ ನನ್ನ ಮಗನೇ ಉಸುನಾಟ ಯಾರು ಚಪ್ಲಿಲೆ ಬಡ್ದಿಲ್ಲ ನಿನಗ? ಹೆಣ್ಮಕ್ಳು ಮೈ ಮುಟ್ಟಕ್ ಬರ್ತಿ. ಇವಾರೇನ ವೇಸ್ಟ್ ಬೌಡಿ, ಗಂಡ ಇದ್ದು ಇರ್ಲಂಗ ಅಂತ ನೀಚ ನಾವ. ಅವನೇ ಹಿಂಗ ನಾನು ನಿನಗ ಅಂತ ಕರ್ಕೊಂಡ್ ಬರೋನೆ. ಈಗ ನನ್ ಕೈಯಾಗ ತಟ್ಟಿದಿ, ಇನ್ನೊಮ್ಮೆ ಇಂತ ಮಾಡ್ದೆ ಬೂಟ್ಲೆ ಬಡಿತೀನಿ.
ಏ ಹೋಲಿ ಬಿಡ, ಹೋಲಿ ಬಿಡು, ನಿಂಗ್ ಗೊತ್ತಲ್ಲ.
ಏನ್ ಬರ್ಲತ್ರಿ?
ಮತ್ ಮಾಡ್ಲಿಲ್ಲ ಅಂದ್ರ ನೀರ್ ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ಏನ್ ಹೋಲ್ ಬಿಡತ್ರಿ?
ಲಬ ಲಬ ಹೊಯ್ಕೊಳಕೆ ನಿಂದಿರ್ತಿಲ್ಲ, ಸ್ವಲ್ಪ ಸಮಾಧಾನ ಶಾಂತಿ ಇರು, ನಾ ಕೇಳ್ತೀನಿ ಅವನಿಗೆ.
ಆ ಇಲ್ಲ ಇಲ್ಲ, ಅಲ್ಲಿ ಮನೆ ಅದ ಹಿತ್ಲಾಗ ಬರ್ರಿ, ಅಲ್ಲಿ ಹೋಗೋಣ ಬರ್ರಿ
ಏ ನಾನು
बेटा, मन में लड्डू फूटा।
ಆಯ್ತಾ?
ಇಲ್ಲ ನನಗ
ನೀ ಒಮ್ಮೆ ಇದಕ್ಕೆ ಹೋಗು.
ಮತ್ತೆ ಹ್ಯಾಂಗ ಮೈ ಮೇಲೆ ಬರ್ಲಿದ್ದಾರ ಅಂದ್ರೆ ಮತ್ತೆ ಸಮಾಧಾನ ಐತಿ ಇಂತ ಲೋಫರ್ ನನ್ ಮಗನಿಗೆ.
ನನ್ ನಾ ಇರ್ಲ, ಹೋಲಿ ಬಿಡು, ಈಗ ಸಮಾಧಾನ ಆಗು.
ಸರ್
ನೀ ಬಡ ಬಡ ಬಂದ್ ಕಿಸಿಂದ ಇದು ಮಾಡ್ಕೋತ ನಿಂದ್ರಕ್ ಹೋಗ್ಬೇಡ ರೋಡ್ ಮೇಲೆ. ಮತ್ತೊಬ್ರು ಯಾರು ಸಿಗಂಗಿಲ್ಲ. ಮೊದ್ಲೇ ಮಳಿ ಮ್ಯಾಲ ದಿನ ಅದ, ಸುಮ್ಮ ಒಂದ್ ಬಂದಾನ, ಗೊತ್ತಾಗಂಗಿಲ್ಲ ನಿನಗ.
ನಿಮ್ ಕೈಲೇ ಆಗಲ್ಲ ಅಂತಿದ ಈಗ.
ತಿಳಿತಾರಿಲ್ಲ ಲೇ ನೋನ.
ಇಲ್ಲ, ನಾವ್ ಜರ ಚಸ್ಮಾ ಹಾಕೊಂಡ್ ಬಂದಿದ್ವಿ.
ಏ ಚಸ್ಮಾ ಅಲ್ಲೋ, ನಿನಗ್ ಹೇಳಿದ್ರ ತಿಳಿತದ ಇಲ್ಲ? ಆ ಯಾ ಯಾವ್ದು ಕರೆಂಟ್, ಯಾವ ಮನುಷ್ಯರು ಇವ್ ಏನು ಗೊತ್ತ? ಒಮ್ಮೆ ಹೋಗಿ ನೋನ ಕೈ ನೇಚಕ್ ಹೋಗಿಲ್ಲ, ಇನ್ನ ಹಾಕಿ ಬಿಟ್ಟಾಡ ನಿನಗ.
ಇಲ್ಲ
ಏನ ತಗೊಂಡ್ ಹೊಡಿತಿದ್ರು.
ಆದ್ರ ನಿನಗ ಸಣ್ಣ ಒಯ್ದೇ ಬಿಡ್ತಿರು.
ಇಲ್ಲ, ಅದು ಇವು ವೈರ್ ಕಾಯಲ್ಲ ಕಾಣ್ರು, ಅದಕ್ಕ ನಾ ಇದಕ್ಕ ತಂದ
ಆ ಏ ಬಿಡ ಬಿಡ, ಏನ್ ಮಾಡ್ತಿ?
ಏ ಈ ಇದು ವಯರ್, ಇದು ವಯರ್ ಎಲ್ಲಿ? ನೀ ಯಾಕೆ ಇದು ವೈರ್ ಇಟ್ಕೊಂಡಿ?
ವಯರ್ ಅಲ್ರಿ ಇದು, ಅರ್ಬಿ ಅರ್ಬಿ
ಕಲೆಕ್ಷನ್ ಕೊಡ್ಬೇಕ ನಾ, ಅದಕ್ ನಾ ಇದನ್ನೇ ಏನೈತಿ
ಮತ್ತ ಅಲ್ಲ, ನೀ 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 ಶೋಕಿ ದೇಶ ಅಂದ್ರ ಶೋಕಿ ಹಾಕೊಂಡೆ ಅಂದ್ರ ನೀ ಹಿಂಗ್ ಶೋಕಿ ಮಾಡ್ಕೋತೆ ಎಲ್ಲ ನಾವು ಇದು ಮಾಡಾಕತ್ತಿರ ಗಂಡ್ಮಕ್ಳಿಗೆ.
ಶೋಕಿ. ಏನ್ ಮಾಡತ್ತೀನಿ?
ಮತ್ತ ಅವಕ್ಕೆ ಮೈ ಮೇಲೆ ಹೋಗುದು ಗಂಡ್ಮಕ್ಳ ಮೈ ಮೇಲೆ. ಅಲ್ಲ, ನೀ ಕರೆಂಟ್ ಅದ ತನ್ನ ನಾ ಒಂದೇ ತಪ್ಪಲ್ಲ, ಅದು ವೈರ್ ಗಟ್ಲೆ ಕಂಡದ, ಅದಕ್ಕೆ ಹಿಡ್ದಾನ.
ಇದು ವಯರ್ ಅರ್ಬಿ, ಇದು ಅರ್ಬಿ ವ್ಯತ್ಯಾಸ ಗೊತ್ತಾಗಲ್ಲ ನಿಮಗ?
ಯಾ ಮೇಸ್ತ್ರಿ?
ಇಲ್ಲಿ ಇಷ್ಟು ಓದ್ ನಾ ಇವತ್ತ ನೋಡಿ ಜೀವನದಾಗ.
ಹಾ, ನೀನ್ ನೋಡಿಲ್ಲಪ್ಪ ಬಿಡು, ಹೋಲಿ.
ಸ್ವಲ್ಪ
ನೀ ಕೈ ಹಿಡಿಬೇಡ, ನಾ ಹಿಡ್ದಂಗ ನೀ ಕೈ ಹಿಡಿಯಕ್ ಹೋಗ್ಬೇಡ.
ಇಲ್ಲ ನೋಡ್ರಿ, ಬರೀ ಚೆಕ್ ಮಾಡಿ.
ನಿನಗಿಲ್ಲಿ ವೈರ್ ಕೈ ಹಿಡಿದದ ವೈರ್ ನೋಡ ಅಲ್ಲೆಲ್ಲ ಇಲ್ಲ, ಅವೇನ್ ಹಾಕುದಿಲ್ಲ.
ಈಗ ಇದನ್ನ ಇಲ್ಲಿ ಹಾಕೋದೇನ್ರಿ ಇಲ್ಲಿ?
ಇಲ್ಲಿ ಪೈಲ ನೋಡ್ಕೋ.
ಹಾ ನೋಡ್,
ನೀ ಇಲ್ಲಿ ಬಾಲಿ
ಇಲ್ಲ
ಹಾ ಇಲ್ಲಿ ಇಲ್ಲಿ
ಟೇಸ್ಟ್.
ಇಲ್ಲ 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 ಇಲ್ಲ, ಇದು ಇದೇ ವಯರ್ ಒಯ್ದು ಹಾಕ್ತೀರಿ.
ಥಿಯೇಟರ್ ಬರಾತಾರ, ಹಿಂದ್ ಬರಾತಾರ ತರಾತ ತೊಂಬಾರು.
ಕೇಳ್ ಕೇಳ್ರಿ, ಇದು ವಯರ್ ಒಯ್ದು ಹಾಕ್ತಿರಿ.
ಸುಮ್ ಅರ್ಬಿನ ಕಾಲ್ ಕೊಡ್ತಾವ ಹೇಳ್ತೀರಿ.
ಇಲ್ರಿ, ಅದ್ರ ಹಚ್ಚಿನ ಚಾರ್ಜ್ ಹಾಕ್ರಿ ಫುಲ್.
ಏ ಚಾರ್ಜ್ ಅಲ್ಲ ಅದನ್ ನೋಡ್ ಮೊಬೈಲ್ ಗಿಬಲ್ ತಿಳಿದೇನ?
ಹಾ ಹಾ ಹಾ
ಏ ಹೊಡಸ್ಬೇಡ ಇಲ್ಲಿ ನೋಡಿ, ಏ ಮಾರ ಇಲ್ಲಿ ಬಾ ಇಲ್ಲಿ.
ಹಾ ಹಾ
ಮೊದ್ಲೇಕಿ ತಲಿ ಚಕ್ರ ಮದಾಳು, ನನ್ನ ನನಗೆಂತ ನನಗ್ ಬಿಡಲಕ್ಕಿ ಗಂಡ ಹತ್ತಿ ನೀನ್ ನಿನ್ ಉಳ್ಳಾಡ್ಸಿ ಹೊಡಿತಾಳಕಿ.
ಹಾ ಹಾ ಹೌದ್ರಾ?
ಆಕಿಗೆ ಏನು ಮಾತಾಡ್ಬೇಡ, ನನ್ ಜೋಡಿ ಮಾತಾಡು.
ಹಾ ಹಾ ಆಯ್ತು.
ಏನು ಈಗ ಇವು ಏನದಲ್ಲ ವೈರ್ಗಳು ಉಚ್ಚಾವ, ಇವ್ ಒಟ್ ನಮಗ್ ಕರೆಂಟ್ ಬರಂಗ್ ಮಾಡು.
ಹಾ ಹಾ ಇಲ್ಲ, ಆದ್ರ ಅದು ನೋಡಿ ನೋಡಿದೇನ್ರಿ ಅದು ಹಂಗ ಜರ ಮೈ ಜುಮ್ ಜುಮ್ ಮಾಡ್ಲಾತದ ನನಗ.
ಏ ಮತ್ತಲ್ಲ ಅಲ್ಲೇ ಹೋಗಿಲ್ಲ ಗೊತ್ತಾಗಂಗಿಲ್ಲ. ಏನ್ ಮೈ ಜುಮ್ನ ನೋಡ್, ಕರೆಂಟ್ ಗಿರೆಂಟ್ ಹೊಡ್ದದೇನು ಹಿಂಗ್ಯಾಕಲೇ ಕರೆಂಟ್ ಹೊಡಕ್ ಆಗಿ ಹಂಗಾಗ್ಯಾನ?
ಇಲ್ರಿ, ಅದು ಹಂಗ ಹಂಗ
ಅದು ಕರೆಂಟ್ ಬೇರೆ ಇಲ್ಲ, ನಾ ಬೇರೆ ಇಲ್ಲ, ವಿಚಾರ ಮಾಡು.
ಹೌದ್ರಾ? ಈಚೆ ಕಡೆದಿಲ್ಲ.
ಒಡ್ಡಿ ಬಾರ್ದು ಹೊಡೆದು ತೋಣ ಅಂದ್ರ ಮತ್ತೆ ನಿನ್ನ ಕರೆಂಟ್ ಫ್ಯೂಜೆ ಹಾರಿಸ್ತಾಳ ಆಕಿ.
ಹಾ, ಇಲ್ಲ ಕರೆಂಟ್ ಇಲ್ಲ, ಕರೆಂಟ್ ದಾಗ ಇನ್ನ ನೀ ಉಳ್ದಿ ನನ್ ಕೈ ಏಸ್ ಕಾಲ ಕುಡಿಯಲ್ಲ, ನಿನ್ ತಲೆ ಒಣಗಿಸಿ ಅಷ್ಟೇ ಹೋಗಿರ್ತೀನಿ.
ನಿನ್ನ ಫ್ಯೂಜೆ ತೆಗೆದ್ ಬಾಯಾಗ ಇಡ್ತಾಳ ಆಕಿ.
ಹೌದ್ರಿ, ನಮ್ ಪಿಜೆ ಇಲ್ರಿ, ಯಾವಾಗ ಮಕ್ಕೊಂಡ್ ಬಿಟ್ಟಾವ ಪಿಜೆ.
ಮತ್ ಅದಕ್ಕೆ ಯಾಕೆ ಅಲ್ಲಿ ಕರೆಂಟ್ ಬೀಳತಿ?
ಪ್ಲೀಸ್ ಮಕ್ಕೊಂಡವ
ಇಲ್ಲ ಅಂದ್ರ ವೈರ್ ಅದ ಪಿಜೆ.
ಏನ್ ಅವು ವೈರ್ ಅಲ್ಲ
ಅಲ್ಲಂದ್ರ ಪೀಜೆ ಇಲ್ಲ ಮನೆಗೆ
ಪಿಜೆ ಇಲ್ರಿ, ನಮಗ್ ಇಲ್ರಿ.
ಹೋಗ್ಯದ, ಅದಕ್ಕೆ ಹಂಗ ಮಾಡಕತ್ತಾನವ.
ಎಲ್ಲ ಪಿಜಿ ಇಲ್ಗಾರಿ ಇಲ್ಲಿ ಎಲ್ಲ ಕಟ್ಟೆ ಬಿದ್ದ ನೋಡ್ರಿ, ಎಲ್ಲ ಒಬ್ಬರದು ಇಲ್ಲ ಪಿಜಿ.
ಎರಡು ಮಿಕ್ಸ್ ಅವೇನ್ರಿ?
ಹಾ, ಎಲ್ಲ ಪೂರ ಕಲಾಶಿ ಆಗ್ಯದ್ರಿ. ಸಂತಿನ ಸಂತಿನೇ ಮುಗ್ದಾರಿ,
ಮಿಕ್ಸ್ ಅವತ್ರಿ, ಎರಡು ಮಿಕ್ಸ್ ಅವರ.
ಮುಗ್ದ ಕಂತಿ ಕನ್ನಡ ಒಂದು
ಸಂತಿ ಮುಗ್ದ.
ಕಾಣಿಸಿದ್ದ ನಿನಗೆ ಆಗಲ್ಲ, ಎರಡು ನಿನಗೇನಾಗ್ಬೇಕು ಬಿಡ.
ನೋಡಗ.
ಇಲ್ಲ, ಹಂಗ ನೋ ಇಲ್ಲ,
ಏ ಮತ್ತ ಅಲ್ಲೇ ಗಂಟು ಬೀಳ್ತೀವಿ, ಹೊಡಸ್ಕೋತೇವು.
ತಲೆ ಹೋಗಲ್ಲ.
ಟಚ್ ಮಾಡಿದ್ರ ಈ ಐದು ಹಾಕ ಚಾರ್ಜ್ ಹಾಕದಿಲ್ಲ ಅಂತ ಹಿಂಗ.
ಮೇಸ್ತ್ರಿ ನಿನ್ನ ತಿಳಿತದರೋ ಇಲ್ಲೋ, ನನಗೂ ಹೊಡಿಸಿಡ್ತಿ. ಏ ಬಿಡು, ನಾ ಸಾಯ್ತೀನಿ.
ಇಲ್ಲ ಅಂದ್ರ ನೋಡ್ಬೇಕ.
ನೀವಿಬ್ರು ಮಿಕ್ಸ್ ಹೋಗ್ತಾವ ಮನೆಗೆ.
ಗೌಡ್ರೆ, ಅದು ನಮ್ಮ ಇವಾಗಲ್ರಿ ಲೈನ್ಮನ್ ಅವ ಇದು ರಿಪೇರ್ ಮಾಡಕ್ ಹೋಗ್ಯಾನ್ರಿ ಒಬ್ರದ್ದು ಇದು
ಹಾ ಹ್ಮ್ ಏನ್ ನೀನು ಅವನು ಅದು ಇದು ಇದು ಅದು ಏನ್ ರಿಪೇರಿ?
ಕರೆಂಟ್ ಡಬ್ಬಿ, ಕರೆಂಟ್ ಡಬ್ಬಿ ಅವ ಪಕ್ಕಡ ಸ್ಕ್ರೂ ಡ್ರೈವರ್ ಬಿಟ್ಟಗನ್ರಿ, ಸ್ವಲ್ಪ ಐತನ್ ಕೊಡಲ್ಲ.
ಹ್ಞೂ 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 ಬಾ, ನಮ್ದ ಪಕ್ಕಡ್ ಬೇಕಾಗ್ಯದ ನಿನಗ. ನಮ್ದ ಪಕ್ಕಡಿಲ್ಲ ಅಂತೇಳಿ ನಾವು ಹೊಯ್ಕೊಳಕತ್ತೀವಿ. ನಮಗೆ ಏನಾರ ಇತ್ತಂತಂದು ಹೆಂಗೆ ಪಿಟಿಕ್ ಮಾಡುದು ಹೆಂಗೆ ಅನ್ನೋದು ಗೊತ್ತೇ ಇಲ್ಲ. ಹೋಗಿ ಹೋಗಿ ನಮ್ಮ ಹತ್ರ ಕೇಳಕ್ ಬಂದಿಯಲ್ಲ ನೀನು.
ಗೌಡ್ರ, ಪಕ್ಕಡ ನಿಮ್ದು ಅಲ್ರಿ, ನಿಮ್ಮ ಮನ್ಯಾನ ಪಕ್ಕಡ ಇದ್ರ ಕೊಡುವಂದೆ.
ಹಾಂ ಹಾಂ ಹೌದಾ?
ಹ್ಞೂ
ಪಕೋಡಿಲ್ಲಪ್ಪ, ಇನ್ನ ಈ ಒಂದು ಐತ್ ನೋಡು.
ಇಲ್ರಿ ಗೌಡ್ರ.
ಹೋಲೆ ನೀ ಯಾವ ಹೇಳಿ ನಾವು ಪಕ್ಕಡ ನಂದು ಕೊಟ್ರೆ ನಾ ಹೆಂಗೆ ನಿಂತು ಹೊಯ್ಕೊಳ್ಳೆ?
ನಿಮ್ದು ನಿಮ್ದು ಐತಲ್ಲ ಸರ್, ಅದನ್ನ ಕೊಡ್ಲೇನ್ರಿ?
ಕೊಡಬ್ಯಾಡಲೇ, ಇರುದ ಒಂದ ಪಕ್ಕಡ ಅದ್ರ ಮೇಲೇನೆ ನಾನು ಜೀವ. ಮಾರ್ತೂರು ಕೊಡು, ಮಾರ್ತೂರು.
ಮಾರ್ತುಲ್ ಕೊಡ್ಲೇನ್ರಿ? ಇಟ್ಟುದೈತಿ.
ಏ ಉದ್ದು ಬೇಡ ಮರ, ಇಷ್ಟೇ ಇದ್ರೆ ಕೊಡ್ತು ಟಚ್ ಸಾಕು ನಡೀತೈತಿ.
ಎಷ್ಟು ಎಷ್ಟು ಐತಿ ಕೊಡ್ಲೇನ್ರಿ ನಿಮ್ಗೆ? ನಿಮ್ಗೆ ಕೊಟ್ಬಿಡ್ರಿ.
ಏ ಹೇಳ್ತಾರೆ ಇಲ್ಲಿ ಕೊಡ್ಲೆ, ನೀವೇನು ಹಚ್ಚಿರಿ ಇಬ್ರು ಕೂಡಿ, ನಂದು ಕೊಡ್ಲೆ ನಿಂದು ಕೊಡ್ಲೆ.
ಗೌಡ್ರ, ಕೊಡ್ತೀರಿ ಕೊಡ್ತೀನನ್ರಿ, ಈಗ ಇಲ್ಲ ಅವ್ರ ಮೇಲೆ ನೀವು ಹಾಕ್ತೀರಿ, ನಾವು ಒಳಗೆ ಹೋಗ್ತೀವಿ ತರ್ಲ ಬ್ಯಾಡ ತರ್ಲೇ ಬೇಡ ಅವ ತಾನ
ಯಾವ ಹೇವ ನಮಗೆ ಚಿಮುಟಿಗಿನೂ ಇಲ್ಲ, ಪಕ್ಕಡನೂ ಇಲ್ಲ, ಯಾವುದೂ ಇಲ್ಲ. ನಮಗೆ ಮುಳ್ಳು ನಟು ಕಿತ್ಕೊಳಕ್ಕೆ ಏನೂ ಇಲ್ಲ. ಸುಮ್ಮನೆ ಹೊಯ್ಕೊಂತ ಹೋಗ್ರಿ ಹಾಳಾಗಿ.
ಬಿಡ್ರಿ ಮರ, ಕುಡ್ಲಿಕ್ಕ ಬಿಡ್ರಿ, ಮತ್ತೆ ಬೇರೆ ಕಡೆ ಹೋಗ್ಕಿನ.
ಏ ಹೋಗೋಗ್ ನಡೆ. ನಮ್ದು ಕೊಡತ್ತ, ನಮ್ದೇನ್ ಕೊಡೋದು? ನಮ್ದು ಇರೋದು ಒಂದೊಂದು ಇರ್ತಾವ.
ಏಸದವು
ಪಕ್ಕಡ ಒಂದು ಮಾರ್ತುಲ್ ಒಂದ್ ಐತ್ರಿ.
ಹೌದು, ಇವ ಗೌಡ್ರ ಪಕ್ಕಡ್ ಕೊಡ್ರಿ ಪಕ್ಕಡ್ ಕೊಡ್ರಿ ಅಂತ ಅಂದ. ನಮ್ಮ ಪಕ್ಕಡ್ ಕೊಟ್ರೆ ಮುಂದೆ ನಮ್ಮದು ಹಣೆ ಬರೀ ಅಂದ್ರೆ
ನಿಮ್ ಪಕ್ಕಡ ಯಾಕೆ ಹೇಳಂಗ್ ಗೊತ್ತನ್ರಿ?
ಹ್ಞೂ.
ಅನುಭವ ಆದ ಪಕ್ಕಡ ಐತ್ರಿ. ಅದಕ್ಕೆ ಕರೆಂಟ್ ಶಾರ್ಟ್ ಅದು ಬರೋದು ನಿಮ್ಮ ಪಕ್ಕಡ್ಲೆ.
ಹೌದಾ?
ನಮ್ಮ ಪಕ್ಕಡ ಪಟ್ನ ಹಿಡ್ಕೊಂಡ್ ಬಿಡ್ತೈತ್ರಿ.
ಹೇಳ್ಬೇಕು ಹೇಳಿ ಅವ್ರು ಮಲ್ಲ ಅನುಭವ ಇದ್ದದ್ದೈತಿ, ಪಕ್ಕಡ ತಗೊಂಡು ಹೋಗ್ರಿ ಅಂತೇಳಿ.
ಆ,
ಏ ಹುಚ್ಚ ನನ್ನ ಮಗನ.
ನಾನು ನೀವು ನಂದ ಕೊಡ್ರಿ ಗಂಟು ಬಿದ್ರಲ್ಲ ನೀವು.
ಮತ್ತೇನೋಲೆ, ಅನುಭವ ಐತಿ ಅಂತೇಳಿ ಎಲ್ಲರಿಗೂ ಕೊಟ್ಕೊಂತ ಕುಂತ್ರಿ ಏನು ಹೊಯ್ಕೊಳ್ಳೆ ಅನ? ಹಿಂದಗಡೆ ನಮ್ಮ ಹೆಂಡ್ರು ಬಿಟ್ಟಾರ ನಾನು.
ನಾವ್ ಅದಕ್ಕೆ ಕೊಲ್ಲಿಲ್ರಿ, ನಮ್ದು ಅನುಭವ ಇಲ್ಲ ಅಂತ ಹೇಳಿ. ನಿಮ್ಮ ಪಕ್ಕಡ್ಕ ನಿಮ್ಮ ಹೆಂಡತಿಗೆ ಏನ್ ಸಂಬಂಧ ರೀ?
ಏನು ಸಂಬಂಧ ಅಂದ್ರ, ಮಕ್ಕೊಂಡಾಗ ಕರೆಂಟ್ ಹೋಯ್ತಂತಂದ್ರ ಅದ ಪಕ್ಕಡ್ನ ಕೆಲಸ ಮಾಡೋದು.
ಹೌದ್ರಿ. ಹೆಂಗ್ರಿ?
ಹೋಗ್ಲೆ.
ಇವೆಲ್ಲ ನಮ್ಮ ಮನ್ಯಾಗ ಬಿಟ್ಟು ಬಂದೆ.